ಯಾವ್ದು ರೀತಿ ಬೀಜ ಇದೆಯೋ ಅದೆಲ್ಲ ತಿಂದ್ರೆ ಮೈಗೆ ಒಳ್ಳೇದು. ಲಂಗಗಳು ಎಲ್ಲ ತ್ರೀ ಹಂಡ್ರೆಡ್ ಕಡಿಮೆ ರೇಟ್ಗೆ ಸರ್. ಸರ್ ನೋಡಿ ಸರ್, ಟಚ್ ಮಾಡಿದ್ರೆ ಕಾಸು ಟಚ್ ಆಯ್ತು ಸರ್. ಮಕ್ಕಳಿಗೆ ಪುಟಾಣಿ ಕಾರ್ಗಳು, ಸ್ಕೂಟ್ಗಳು ನೋಡಿ, ಗೊಂಬೆಗಳು ಎಲ್ಲಾನು ಇದರಲ್ಲಿ ಸಿಗುತ್ತೆ. ಕಲರ್ಫುಲ್ ಆಗಿ ಗ್ಲಾಸ್ ಇದೆ ನೋಡಿ, ಹಾಕೊಂಡು ಹೋಗಿ ನೋಡ್ಬೋದು ಸರ್. ಥಾಯ್ಲ್ಯಾಂಡ್, ದುಬಾಯಿ ಅಂತ ಜಾಗದಲ್ಲೆಲ್ಲ ಫ್ಲೈಟ್ ಅಲ್ಲಿ ಕಾಸು ಕೊಟ್ಟು ಯಾಕೆ ಸರ್ ಹೋಗ್ತೀರಾ ಅಂಡರ್ ಹಾಸ್ಪಿಟಲ್ಸ್ ನೋಡಕ್ಕೆ? ಇಲ್ಲಿ ಬನ್ನಿ ಸರ್, ನಮ್ಮ ಪೀಣ್ಯದಲ್ಲಿ, ಬೆಂಗಳೂರಲ್ಲಿ ನಾವು ದುಬೈಯಲ್ಲಿ ನೋಡೋ ತರ ಎಲ್ಲ ಫೀಲಿಂಗ್ ಇರುತ್ತೆ ಸರ್. ಇಲ್ಲಿ ಮಕ್ಕಳಿಗೆ ಆಟ ಆಡಕ್ಕೆ ಎಲ್ಲ ರೀತಿ ಮೀನುಗಳು, ಅದಿಲ್ದಂಗೆ ಮಕ್ಕಳಿಗೆ ಎಂಜಾಯ್ಮೆಂಟ್ ಮಾಡಕ್ಕೆ ಎಲ್ಲ ರೀತಿಯ ರೈಡ್ಗಳು ಎಲ್ಲ ಸಿಗುತ್ತೆ ಸರ್. ಮೀನುಗಳು ಸಮುದ್ರ ಒಳಗಡೆ ಹೋದ್ರೆ ದೊಡ್ಡ ದೊಡ್ಡ ಮೀನ್ ಬರುತ್ತಲ್ವಾ ಸರ್, ಅಂತದೆಲ್ಲ ಇದೆ ನೋಡಿ ಸರ್. ಇಂಥ ಮೀನು ಐವತ್ತು ಕೆಜಿಯಿಂದ ಅರವತ್ತು ಕೆಜಿ ಗಂಟ ಇದೆ ಸರ್. ಹಾಯ್ ಸರ್, ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ರಾಜೇಂದ್ರ ಅಂತ. ಫಿಶ್ ಹಾಕೋರು ಮಾಡಿದ್ದೀವಿ ಸರ್, ರಾಮಮೂರ್ತಿ ನಗರದಲ್ಲಿ ಮಾಡಿದ್ದೀವಿ. ಫುಲ್ ಒಳ್ಳೆ ರೆಸ್ಪಾನ್ಸ್ ಬಂತು ಸರ್. ಅದಕ್ಕೋಸ್ಕರ ನಮ್ಮ ಏರಿಯಾದಲ್ಲಿ, ನಮ್ಮ ಲಗ್ಗೆರೆ ರಾಜಗೋಪಾಲ್ ನಗರದಲ್ಲಿ ಮಾಡಬೇಕು ಅಂತ ನಾವು ಮಾಡಿದ್ದೀವಿ ಸರ್. ಬನ್ನಿ ಸರ್, ಒಳಗಡೆ ಎಲ್ಲ ತಿಳಿಸ್ಕೊಡ್ತೀನಿ ನಿಮಗೆ. ಒಳಗಡೆ ಒಳಗಡೆ ಬಂದಿದ ತಕ್ಷಣ ಅಕ್ವೇರಿಯಂಗಳು ಒಂದು ಐವತ್ತು ಇರುತ್ತೆ ಸರ್. ಚಿಕ್ಕ ಚಿಕ್ಕ ಮೀನು, ದೊಡ್ಡದು ಎಲ್ಲ ಕಲರ್ ಕಲರ್ ಆಗಿರುತ್ತೆ ನೋಡಿ. ಹಾವು ಮೀನು, ದೊಡ್ಡ ಮೀನು, ಏಡಿಗಳು ಎಲ್ಲ ಇದೆ ಸರ್. ಮೀನುಗಳೆಲ್ಲ ಅಕ್ವೇರಿಯಂ ನೋಡ್ಕೊಂಡು ಬಂದಿದ ತಕ್ಷಣ ಕಲರ್ಫುಲ್ ಆಗಿದ್ರೆ ಸಮುದ್ರದ ಒಳಗಡೆ ನುಗ್ಗದಂಗಿದೆ ನೋಡಿ ಸರ್. ಕಲರ್ಫುಲ್ ಆಗಿ ಸಾವಿರಾರು ಮೀನುಗಳಿದೆ. ಫಿಶ್ ಎಲ್ಲ ನೋಡಿ ಮುಗ್ದು ಬಂದಿದ ತಕ್ಷಣ ಲಂಗಗಳು ಎಲ್ಲ ತ್ರೀ ಹಂಡ್ರೆಡ್ ಕಡಿಮೆ ರೇಟ್ಗೆ ಸರ್. ಇದೆ ತ್ರೀ ಹಂಡ್ರೆಡ್, ತ್ರೀ ಫಿಫ್ಟಿಗೆ. ಬಳೆ ನೋಡಿ ಸರ್, ಕಲರ್ ಕಲರ್ ರಾಜಸ್ಥಾನಿ ಬಳೆ ಮಕ್ಕಳಿಗೆ ಮಾಡಕ್ಕೆ ಇದೆಲ್ಲ ಚೆನ್ನಾಗಿರುತ್ತೆ ಸರ್. ಕರ್ಕೊಂಡ್ ಬಂದ್ಬಿಟ್ರೆ ಅಂಗಡಿಗಳೇ ಒಂದು ಮೂವತ್ನಾಲ್ಕು ಅಂಗಡಿಗಳಿದೆ ನೋಡಿದ್ರೆ ಕಲರ್ಫುಲ್ ಆಗಿ ಬ್ಯಾಂಗಲ್ಸು, ಚಪ್ಪಲ್ಸು, ಜೀನ್ಸು ನೋಡಿ. ಪುಟಾಣಿ ಮಕ್ಕಳಿಂದ ದೊಡ್ಡವರಿಂದ ಮಕ್ಕಳಿಗೆ ಎಲ್ಲರಿಗೂ ಜೀನ್ಸ್ ಕಲರ್ ಕಲರ್ ಆಗಿ ಎಲ್ಲೆಲ್ಲ ಅಂಗಡಿ ಹುಡ್ಕಾಗಿಲ್ಲ. ಇಲ್ಲಿ ಹೊಲ್ದು ಇಲ್ಲಿ ಬಂದ್ಬಿಟ್ರೆ ಎಲ್ಲ ಮಕ್ಕಳಿಗೆ ಇದೇ ತರ ಮಾಡ್ಬೋದು. ಕಲರ್ಫುಲ್ ಆಗಿ ಗ್ಲಾಸ್ ಇದೆ ನೋಡಿ, ಹಾಕೊಂಡು ಹೋಗಿ ನೋಡ್ಬೋದು, ಚೆನ್ನಾಗಿರುತ್ತೆ ಮಾಡಿದ್ರೆ. ಇದು ನೋಡಿ ವಾಚ್ಗಳಿದೆ, ಕಡಿಮೆ ಬಜೆಟ್ ಇಂದ ಎಲ್ಲ ಕಲರ್ಫುಲ್ ಆಗಿ ಹಾಕಕ್ಕೆ ಬಜೆಟ್ ವಾಚ್ ಎಲ್ಲ ಇರುತ್ತೆ ಸರ್. ಬಂದಿದ ತಕ್ಷಣ ಮಕ್ಕಳಿಗೆ, ಹೆಣ್ಮಕ್ಳಿಗೆ ಬೇಕಾಗಿರೋ ಹತ್ತು ರೂಪಾಯಿಂದ ಐವತ್ತು, ನೂರು ಅಂತ ಮಗ ಹೆಣ್ಮಕ್ಳಿಗೆ ಬೇಕಾಗಿರೋ ವಸ್ತುಗಳನ್ನು ಎಲ್ಲ ರೀತಿಯಾಗಿ ಎಲ್ಲ ಸಿಗುತ್ತೆ ಸರ್. ರಿಬ್ಬನ್ ಬಂಡ್ ರಿಬ್ಬನ್ ಇಂದ, ಲಬ್ಬರಿಂದ, ಸ್ಟಿಕ್ಕರ್ ಇಂದ ಯಾವುದೇ ಬೇಕಾದ್ರೆ ಹತ್ತು ರೂಪಾಯಿಂದ ನೂರು ರೂಪಾಯಿ ಗಂಟ ಯಾವುದೇ ಕಲರ್ಫುಲ್ ಆಗಿ ಬೇರೆ ಬೇರೆ ಅಂಗಡಿಗಳು ಇರೋದ್ರಿಂದನೂ ಇಲ್ಲಿ ಸಿಗುತ್ತೆ ಸರ್. ಅದೆಲ್ಲ ಹೆಣ್ಮಕ್ಳಿಗೆ ನೋಡಿ ನೋಡಿದ್ರೆ ಇದೆಲ್ಲ ನೋಡಿ ಮನೆಗೆ ಬೇಕಿರೋದು ವಸ್ತುಗಳು, ಚಾಕುಯಿಂದ ಪೆನ್ನಿಂದ ನೋಡಿ ಇದೆಲ್ಲ ಮನೆಗೆ ಏನೇನು ಬೇಕು ವಸ್ತುಗಳೆಲ್ಲ ಕಡಿಮೆ ಬಡ್ಜೆಟ್ ಅಲ್ಲಿ ಇದೆಲ್ಲ ನೋಡಿ. ಮಕ್ಕಳಿಗೆ ಯಾವ್ದಾವ್ ತರ ಬೇಕೋ ಎಲ್ಲ ತರನು ಸಿಗುತ್ತೆ ಸರ್. ಇಲ್ಲಿ ಸ್ಪೂನಿಂದ ಎಲ್ಲೆಲ್ಲಿ ನೀವು ಅಂಗಡಿಗೆ ನಾಲ್ಕೈದು ಅಂಗಡಿ ಹುಡ್ಕಂಗಿಲ್ಲ, ಇಲ್ಲಿ ಬಂದ್ಬಿಟ್ರೆ ಎಲ್ಲ ವಸ್ತುಗಳು ಒಂದೇ ಅಂಗಡಿಯಲ್ಲಿ ಎಲ್ಲ ತರನು ಸಿಗುತ್ತೆ ಸರ್. ನಾವು ಊರುಗಳಿಗೆ ಹೋದ್ರೆ ಜಾತ್ರೆಯಲ್ಲೇ ಇಂಥದ್ದೆಲ್ಲ ನೋಡೋಕ್ಕಾಗೋದು. ಈ ಜಾತ್ರೆಯಲ್ಲಿ ಹೋಗೋ ಫೀಲಿಂಗ್ ಇಲ್ಲಿ ಬರುತ್ತೆ. ಫ್ಯಾಮಿಲಿ ಸಮೇತ ಬಂದ್ಬಿಟ್ರೆ ಮಕ್ಕಳಿಗೆ ಪುಟಾಣಿ ಕಾರ್ಗಳು, ಸ್ಕೂಟ್ಗಳು ನೋಡಿ, ಗೊಂಬೆಗಳು ಎಲ್ಲಾನು ಇದರಲ್ಲಿ ಸಿಗುತ್ತೆ. ಯಾವ್ದು ರೀತಿ ಬೀಜ ಇದೆಯೋ ಅದೆಲ್ಲ ತಿಂದ್ರೆ ಮೈಗೆ ಒಳ್ಳೇದು. ಎಲ್ಲ ಬೀಜನೂ ಇಲ್ಲಿ ಸಿಗುತ್ತೆ. ಮಸಾಲೆ ಹಾಕ್ಬಿಟ್ಟು ಚೆನ್ನಾಗಿರುತ್ತೆ ಸರ್. ನೋಡಿದ್ರೆ ಇದು ಹಂಗೆ ಬಂದ್ಬಿಟ್ರೆ ಕೇರಳ ಅಲ್ವಾ ಸರ್, ಕೇ ಅಲ್ವಾ ಕಡಿಮೆ ರೇಟಿಗೆ ಸಿಗುತ್ತೆ ಸರ್. ಇಲ್ಲಿ ಕೆ ಜಿ ನಾನೂರು ರೂಪಾಯಿಗೆ ಮಾರ್ತಾರೆ ಅಷ್ಟೇ. ಕೇರಳದಲ್ಲಿರುವ ಎಲ್ಲ ರೀತಿ ಹಲ್ವಾನೂ ಇದೆ, ಹತ್ತು ವೆರೈಟಿ ಹಲ್ವಾ ಇದೆ, ಚೆನ್ನಾಗಿರುತ್ತೆ, ಟೇಸ್ಟ್ ಫ್ರೆಶ್ ಆಗಿ ಕೊಡ್ತಾರೆ. ಆ ಕಡೆ ಹಿಂಗೆ ಬಂದ್ಬಿಟ್ರೆ ಬರೀ ಇಪ್ಪತ್ತು ರೂಪಾಯಿಗೆ ಮನೆಗೆ ಬೇಕಾಗಿರೋದು ಎಲ್ಲ ಇದನ್ನು ನೋಡಿ. ಹಳೆ ಕಾಲದಲ್ಲಿ ಮಕ್ಕಳಿಗೆ ಆಟ ಆಡೋದು ಇತ್ತು. ನಾವು ಹಳೆ ಕಾಲದಿರೋ ತಿಂದು ತಿನ್ನುವ ಚಾಕ್ಲೇಟ್ಗಳು, ಆರೆಂಜ್ ಮಿಠಾಯಿ ಇದೆಲ್ಲ ಇಲ್ಲಿ ಸಿಗುತ್ತೆ ನೋಡಿ ಸರ್. ಬರೀ ಮಸಾಲ ಐಟಮ್ನು ಬರೀ ಇಪ್ಪತ್ತು ರೂಪಾಯಿ ಅಷ್ಟೇ. ಏನೇ ಪ್ಯಾಕೆಟ್ ಇದ್ರೂ ಇಪ್ಪತ್ತು ರೂಪಾಯಿ ಸಿಗುತ್ತೆ ಸರ್. ನೋಡಿ ಸರ್, ಟಚ್ ಮಾಡಿದ್ರೆ ಕಾಸು ಟಚ್ ಆಯ್ತು ಸರ್. ನೋಡಿ ಸರ್, ಮೂರು ಕ್ಲಿಯರ್ ಮಾಡಿದ್ರೆ ಬರುತ್ತೆ ಸರ್. ನೋಡಿ ಆಯ್ತು ಸರ್, ಓಕೆ ಸರ್. ಈ ಥರ ಐವತ್ತು ರೂಪಾಯಿಗೆ ಮೂರು ಬಾಲ್ ಇಲ್ಲಿ ಹಾಕಿದ್ರೆ ಐವತ್ತು ರೂಪಾಯಿ ಬಿದ್ರೆ ಕೊಡ್ತಾರೆ, ನೂರು ರೂಪಾಯಿ ಬಿದ್ರೆ ಕೊಡ್ತಾರೆ, ಹತ್ತು ರೂಪಾಯಿ ಬಿದ್ರೆ ಕೊಡ್ತಾರೆ, ಎಲ್ಲಾನು ಕೊಡ್ತಾರೆ ಸರ್. ನೋಡಿ ಸರ್, ಬಿದ್ರೆ ಕೊಡ್ತಾರೆ. ಐವತ್ತು ರೂಪಾಯಿಗೆ ಆರು ರಿಂಗು. ಮಕ್ಕಳ ಜೊತೆಲಿ ಬಂದ್ಬಿಟ್ರೆ ಖುಷಿಯಾಗಿರುತ್ತೆ ಸರ್. ಗ್ಯಾರಂಟಿ ಪ್ರೈಸ್ ಸರ್, ಇಲ್ಲಿ ಬರೀ ಗ್ಯಾರಂಟಿ ಪ್ರೈಸು. ಆರು ಬಾಲ್ ಕೊಡ್ತಾರೆ, ಆರು ಬಾಲು ಆರರಲ್ಲಿ ಹಾಕ್ಬಿಟ್ರೆ ಮೂವತ್ತಾರು ಟಿವಿ ಕೊಡ್ತಾರೆ ಸರ್. ಈ ತರ ಕೊಡ್ತಾರೆ. ಯಾವ್ದು ಲೆಕ್ಕ ಬರುತ್ತೋ ಅದ್ ಲೆಕ್ಕದಂಗೆ ಅಲ್ಲಿರೋ ಗೊಂಬೆ ಐಟಮ್ಗಳೆಲ್ಲ ಕೊಡ್ತಾರೆ ಸರ್. ಸರ್ ಈ ಬಾಲಲ್ಲಿ ಮೂರು ಚೊಂಬಿರುತ್ತೆ ಸರ್, ಇದನ್ನು ಬಿದ್ರೆ ಐವತ್ತು ರೂಪಾಯಿ ಕೊಡ್ತಾರೆ ಸರ್. ಯಾರ ಮೇಲೆ ಕೋಪ ಇದೆ ಅವ್ರಿಗೆ ಹೊಡೀರಿ ಅಂತಾರೆ, ಖುಷಿಯಾಗಿರುತ್ತೆ ಸರ್. ಇದು ನೋಡ್ಬಿಟ್ಟು ನಾವು ಏನು ಇದ್ರೆ ಹೊಡೆದ್ರೆ ಬಾಲ್ ಬರುತ್ತೆ ಸರ್.
ಐನೂರು ರೂಪಾಯಿ ಕ್ಯಾಶ್ ಪ್ರೈಸ್ ಇಲ್ಲಿ.
ಹತ್ತು ಬಾಲ್ ಹೊಡೆದ್ರೆ ಐನೂರು ರೂಪಾಯಿ ಕ್ಯಾಶ್ ಪ್ರೈಸ್ ಕೊಡ್ತಾರಂತೆ ಸರ್. ಬಂದ್ರೆ ನೋಡಿ ಸರ್, ಸ್ಕೂಟ್ರು ಮಕ್ಕಳಿಗೆ ಖುಷಿಯಾಗಿ ಸ್ಕೂಟ್ರು ಓಡೋ ಫೀಲಿಂಗ್ ಬರುತ್ತೆ ಸರ್. ನೋಡಿ ಇದು ಕಾರು, ಕಾರಲ್ಲಿ ಹೋಗೋ ತರ ಖುಷಿಯಾಗಿ ಮಕ್ಕಳಿಗೆ ಒಂಥರ ಎಂಜಾಯ್ಮೆಂಟ್ ಕೊಡುತ್ತೆ. ಹಂಗೆ ಬಂದ್ರೆ ವಾಟರ್ ಬೋಟ್ ಐತೆ, ಮಕ್ಕಳಿಗೆ ವಾಟರ್ ಬೋಟು. ಆಮೇಲೆ ಬಂದ್ರೆ ಬೋನ್ಸಿ, ಆಮೇಲೆ ಬಂದ್ರೆ ಹಾಲು ಟ್ವಿಸ್ಟ್ ಸರ್. ಬಂದ್ರೆ ಮಕ್ಕಳ ಜೊತೆಲಿ ತಿನ್ನಕ್ಕೆ ಹಾಲು ಸಿಸ್ಟರ್ ಖುಷಿಯಾಗಿರುತ್ತೆ ಸರ್. ಇಷ್ಟು ಆಡ್ಬಿಟ್ಟು ಸುಮ್ಮನೆ ಹೋಗಕ್ಕಾಗುತ್ತಾ? ನೋಡಿ ತಿನ್ನಕ್ಕೆ ಪಾನಿಪುರಿ, ಮಸಾಲೆ ಪುರಿ, ಗೋಬಿ ಮಂಚೂರಿ ಅದ್ರ ಬಗ್ಗೆ ಎಲ್ಲಾನು ಸಿಗುತ್ತೆ ಸರ್. ಆಡ್ಬಿಟ್ಟು ಮಕ್ಕಳ ಜೊತೆ ಏನೋ ತಿನ್ಬಿಟ್ಟು ಹೋಗ್ಬೇಕಲ್ವಾ? ನೋಡಿ ಹಪ್ಪಳ ಇದೆ, ಬೋಂಡಾ ಬಜ್ಜಿ ಇದೆ, ನೋಡಿ ಪಾನಿಪುರಿ, ಮಸಾಲೆ ಪುರಿ, ಪಾವ್ ಬಜ್ಜಿ ಎಲ್ಲ ಸಿಗುತ್ತೆ ಸರ್. ಅದಕ್ಕೋಸ್ಕರ ನಮ್ಮ ಪೀಣ್ಯದಲ್ಲಿ ಹಾಕೋಣ, ಇದಂದ್ರೆ ಎಲ್ಲಾರು ನೋಡ್ಲಿ, ಯಾಕತ್ತ ಅಂಡರ್ ಪಾಸಲ್ಲಿ ನೋಡಕ್ಕೆ, ನೋಡಿ ಇದು ಅಮೇಸ್ಮೆಂಟ್ ಮಾಡಕ್ಕೆ ಇದಕ್ಕೆಲ್ಲ ಚೆನ್ನಾಗಿರುತ್ತಲ್ವ ಸರ್. ಅದಕ್ಕೋಸ್ಕರ ಎಲ್ಲರೂ ಬಂದ್ಬಿಟ್ಟು ಜಾತ್ರೆ ತರ ಈಗ ದಸರಾ ಹಬ್ಬಕ್ಕೆ ಊರಿಗೆ ಹೋಗ್ಬೇಕು ಅಂತವರೆಲ್ಲ ಊರಿಗೆ ಹೋಗೋಕ್ಕಾಗಲ್ಲ, ಅಂತವರೆಲ್ಲ ಇಲ್ಲಿ ಬಂದ್ಬಿಟ್ಟು ಮಕ್ಕಳ ಜೊತೆಯಲ್ಲಿ ರಜದಲ್ಲಿ ಎಂಜಾಯ್ಮೆಂಟ್ ಮಾಡಕ್ಕೆ ಇದು ಒಂದು ಚೆನ್ನಾಗಿ ಒಳ್ಳೆ ಅವಕಾಶ ಇದೆ ಸರ್. ನಲವತ್ತೈದು ದಿವಸ ಪರ್ಮಿಷನ್ ತಗೊಂಡಿದ್ದೀವಿ ಸರ್. ಇದೆಲ್ಲ ನಲವತ್ತೈದು ದಿವಸಕ್ಕೆ ಇಲ್ಲಿ ನೋಡಕ್ಕೆ ದಸರಾ ಹಬ್ಬಕ್ಕೆ ಇಲ್ಲಿ ಒಳ್ಳೆ ಅವಕಾಶ ಇದೆ ಸರ್. ಇಲ್ಲೆಲ್ಲ ಎಲ್ಲ ಗಾರ್ಮೆಂಟ್ಸ್ ಹೋಗೋರು ಎಲ್ಲ ಇರೋದ್ರಿಂದ ಇಲ್ಲಿ ರಾಜ್ಯದಲ್ಲಿ ಇದ್ದಾರೆ, ಮಕ್ಕಳಿಗೆಲ್ಲ ಊರು ಕರ್ಕೊಂಡು ಹೋಗ್ಬೇಕು ಅಂತವರೆಲ್ಲ ಇಲ್ಲೇ ನೋಡ್ಬಿಟ್ಟು ಮಕ್ಕಳ ಜೊತೆಲಿ ಬಂದ್ಬಿಟ್ಟು ಬರೀ ನೂರು ರೂಪಾಯಿ ಒಂದು ಟಿಕೆಟ್ಗೆ ತಗೊಂಡ್ಬಂದ್ಬಿಟ್ರೆ ಇದೆಲ್ಲ ನೋಡ್ಬೋದು sir. Sir Peenya second stage bus stand ಹತ್ರನೇ ರಾಮರ ದೇವಸ್ಥಾನ ಪಕ್ಕ ಗ್ರೌಂಡ್ ಇದೆ ಸರ್. ಎಲ್ಲರಿಗೂ ಗೊತ್ತು ಸರ್. ಈ ಕಡೆ ಲಗ್ಗೇರಿ, ನಂದಿನಿ ಲೇಔಟ್, ಮಹಾಲಕ್ಷ್ಮಿ ಲೇಔಟ್ ಇಂದ ಈ ಕಡೆ ತಿಗಳರಪಾಳ್ಯ, ಅಂದ್ರಲ್ಲಿ ಸುಂಗದಕಟ್ಟೆ ಆ ಕಡೆಯಿಂದ ಈ ಕಡೆ ಜಾಲಹಳ್ಳಿ ಕ್ರಾಸು, ಅಯ್ಯಪ್ಪ ಟೆಂಪಲ್ ಆ ಕಡೆಯಿಂದ ಈ ಕಡೆಯಿಂದ ಎಲ್ಲ ಕಡೆ ಸುಂಗದ ಕಾಮಾಕ್ಷಿ ಪಾಳ್ಯ, ಈಗ ಕಾಮಾಕ್ಷಿ ಪಾಳ್ಯ, ನಾಗರಬಾವಿ ಆ ಕಡೆಯಿಂದ ಎಲ್ಲರಿಗೂ ಸೆಂಟ್ರಲ್ ಇದೆ ಸರ್. ಇನ್ನೊಂದು ಬಸ್ ಸ್ಟ್ಯಾಂಡ್ ಹತ್ರದಿಂದ ಸೆಕೆಂಡ್ ಸ್ಟೇಜ್ ಬಸ್ ಸ್ಟ್ಯಾಂಡ್ ಹತ್ರದಿಂದ ಎಲ್ಲ ಬಸ್ಸು ಎಲ್ಲ ಊರುಗಳಿಗೆ ಸೌಕರ್ಯ ಇದೆ ಸರ್. ಇಲ್ಲಿ ಬಂದ್ಬಿಟ್ರೆ ಆರಾಮಾಗಿ ಬಂದು ಹೋಗ್ಬೋದು, ಬಸ್ ಸ್ಟ್ಯಾಂಡ್ ಪಕ್ಕದಲ್ಲಿ ಇದೆ ಸರ್. ಸರ್ ನಮ್ಮ ನಂಬರ್ ಕೀಲೆ ಕೆಳಗಡೆ ಕೊಡ್ತೀವಿ ಸರ್, ಆ ನಂಬರಲ್ಲಿ ಕಾಂಟ್ಯಾಕ್ಟ್ ಮಾಡ್ಕೊಂಡ್ ಬರ್ಬೋದು ಸರ್.